Hi hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ಮನೆಯಲ್ಲಿ ಏನು ಅಂದರೆ ನಮ್ಮ ಮಗಳು ಆಮೇಲೆ ಅವರಪ್ಪ ಸೇರಿಬಿಟ್ಟು, ನಮ್ಮ ಮನೆಯವರು ಸೇರಿಬಿಟ್ಟು ಏನೋ ಸ್ವೀಟ್ ಮಾಡಿದ್ದಾರೆ. ನಾನು ಬಟ್ಟೆ ತೊಳಿತಾ ಇದ್ದೀನಿ. ಮೇಲೆ ಹೋಗಿ ಟೆರೆಸ್ ಮೇಲೆ ಬಟ್ಟೆ ಒಣಗಿಸ್ತಾ ಇದ್ದೆ. ತೊಳೆದ್ಬಿಟ್ಟು ಆವಾಗ ಇದನ್ನು ಮಾಡಿದ್ದಾರೆ, ಕ್ಯಾರೆಟ್ ತುರಿದ್ಬಿಟ್ಟು. ನನಗೆ ಹೇಳೇ ಇಲ್ಲ ಅವರು, ಅದನ್ನು ವಿಡಿಯೋ ಮಾಡ್ಕೊಂಡಿದ್ದಾರೆ. ಏಲಕ್ಕಿ ಪುಡಿ, ಹಾಗೆ ಒಂದು ಬಾಳೆಹಣ್ಣು, ಹಾಲು, ಆಮೇಲೆ ಗೋಡಂಬಿ, ದ್ರಾಕ್ಷಿ ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ. ಚೆನ್ನಾಗಿ ಮಾಡಿದರು ಸ್ವೀಟು. ಕ್ಯಾರೆಟು ರವೆ ಹುರಿದು ಇಟ್ಕೊಂಡಿದ್ದಾರೆ ನೋಡಿ. ಏನೋ ಮಾಡ್ತಾ ಇದ್ದಾರೆ. ಅವಾಗವಾಗ ಈ ಥರ ಟ್ರೈ ಮಾಡ್ತಾ ಇರ್ತಾರೆ ಅವರು. ಕುಕ್ಕು ತುಂಬ ಚೆನ್ನಾಗಿ ಮಾಡ್ತಾರೆ ಕೂಡ. ಕ್ಯಾರೆಟನ್ನು ನೀರು ಹಾಕಿ ಬೇಯಿಸ್ತಾ ಇದ್ದಾರೆ ನೋಡಿ. ನನ್ನ ಮೇಲೆ ಬಟ್ಟೆ ತೊಳೆಯೋಕ್ಕೆ ಹೋಗಿದ್ದೆ, ನನಗೆ ಗೊತ್ತಿಲ್ಲ ಸ್ವೀಟ್ ಮಾಡಿದ್ದಾರೆ ಅವರು. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಶೇರ್ ಮಾಡಿದ್ದೀನಿ. ಅವರು ಯೂಟ್ಯೂಬ್ಗೆ ಹಾಕಬೇಕು ಅಂತಲೇ ಹೆಂಗೆಂಗೋ ಮಾಡಿದ್ದಾರೆ, ಅವರಿಗೆ ಗೊತ್ತಿರೋ ಥರ. ಕ್ಯಾರೆಟ್ ತುರಿದ್ಬಿಟ್ಟು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಹಾಗೆ ಸ್ವಲ್ಪ ಹಾಲು ಹಾಕಿದ್ದಾರೆ ನೋಡಿ. ನಾನು ಮಾಡಿದರೆ ಒಂದು ಸ್ವಲ್ಪ ಬೇರೆ ಥರ ಡಿಫ್ರೆಂಟಾಗಿ ಮಾಡ್ತೀನಿ. ನಾನು ಮಾಡಿಲ್ಲ ಕ್ಯಾರೆಟ್ ಹಲ್ವ ಯಾವತ್ತೂ. ಅಂದರೆ ಮಾಡ್ತಾ ಇರ್ತೀವಿ, ನಾನು ಚಾನಲ್ಗೆ ಯಾವತ್ತೂ ಮಾಡಿ ಹಾಕಿಲ್ಲ. ಅವರು ಈ ರೀತಿ ಮಾಡ್ತಾಯಿದ್ದಾರೆ ಸ್ವೀಟು. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ರವೆ ಹುರಿದು ಎತ್ತಿಟ್ಕೊಂಡಿದ್ರಲ್ಲ, ಅದನ್ನು ಹಾಕ್ತಾಯಿದ್ದಾರೆ ನೋಡಿ, ಹಾಕಿದ್ದಾರೆ. ಮಿಕ್ಸ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಹಾಲು ನೀರು ಹಾಕಿ ಚೆನ್ನಾಗಿ ಹುರಿತಾ ಇದ್ದಾರೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು, ನನಗೆ ಗೊತ್ತಿಲ್ಲ, ಸರ್ಪ್ರೈಸು. ದ್ರಾಕ್ಷಿ ಹಾಕಿದ್ದಾರೆ. ಹೊಸ ಹೊಸ ಥರ ಟ್ರೈ ಮಾಡ್ತಾ ಇರ್ತಾರೆ ಅವರು ಮನೆಯಲ್ಲಿ ಅಪ್ಪ ಮಗಳು ಸೇರಿಬಿಟ್ಟು. ಹಾಗೆ ಸಕ್ಕರೆ ಹಾಕಿದ್ದಾರೆ ನೋಡಿ. ಸಕ್ಕರೆ ಹಾಕಿಬಿಟ್ಟು ಏಲಕ್ಕಿ ಪುಡಿ ಮಿಕ್ಸ್ ಮಾಡಿದ್ದಾರೆ. ತುಪ್ಪ ಇವಾಗ ಆ್ಯಡ್ ಮಾಡ್ತಾ ಇದ್ದಾರೆ. ಸ್ಕೂಲಿಂದ ಬಂದಮೇಲೆ ಅಪ್ಪ ಮಕ್ಕಳು ಸೇರಿಬಿಟ್ಟು ಸ್ನ್ಯಾಕ್ಸು, ಸ್ವೀಟು ಹೀಗೆ ಮಾಡ್ತಾ ಇರ್ತಾರೆ. ಬಾಳೆಹಣ್ಣು ಹಾಕಿದ್ದಾರೆ ನೋಡಿ ಇವಾಗ. ಬಾಳೆಹಣ್ಣು ಹಾಕಿ ಮಿಕ್ಸ್ ಮಾಡಿದ್ದಾರೆ. ಇದನ್ನು ಚಾನಲ್ಗೆ ಹಾಕಲೇಬೇಕು ಅಂತ ಮಗಳು ಶೂಟ್ ಮಾಡ್ಕೊಂಡಿದ್ದಾಳೆ, ಅಪ್ಪ ಮಾಡ್ತಾ ಇದ್ದಾರೆ. ಪರವಾಗಿರಲಿಲ್ಲ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ದ್ರಾಕ್ಷಿ, ಗೋಡಂಬಿ, ತುಪ್ಪ ಎಲ್ಲ ಹಾಕಿದ್ದಾರಲ್ಲ, ಚೆನ್ನಾಗಿ ಬಂದಿತ್ತು. ಇಷ್ಟು ಬಂದಿದೆ ನೋಡಿ. ಯಾವಾಗಲೂ ಅವರು ಅಂದರೆ ನಾನು ಊರಿಗೆಲ್ಲ ಹೋದವಾಗೆಲ್ಲ ಅಡುಗೆ ಮಾಡಿಕೊಂಡು ತಿಂತಾರೆ, ಊಟ ಮಾಡ್ತಾರೆ. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಕೂಡ. ಯಾವುದೇ ಸಾಂಬಾರಾಗಿರ್ಬೋದು, ಹೊಸ ಹೊಸ ಥರ ಟ್ರೈ ಮಾಡ್ತಾ ಇರ್ತಾರೆ. ತೊಳೆಯೋದು ಮಾತ್ರ ನಾವು, ಅಡುಗೆ ಮಾಡಿ ಇಡ್ತಾರೆ. ಮತ್ತು ತುಪ್ಪ ಆ್ಯಡ್ ಮಾಡಿದ್ದಾರೆ ನೋಡಿ ಮೇಲೆ.
ಈ ರೀತಿ ಇದು ಹಲ್ವಾ, ಕೇಸರಿ ಬಾತ್ ಹಲ್ವಾ ಮಾಡಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡಿದ್ದೀನಿ. ನೋಡಿ, ಈ ಥರನೂ ತಕ್ಷಣಕ್ಕೆ ರೆಡಿ ಮಾಡ್ಕೊಬೋದು ಅಂತ ಅವರು ತೋರಿಸ್ಕೊಟ್ಟಿದ್ದಾರೆ ನನಗೆ. ಕ್ಯಾರೆಟು ಹಾಗೆ ದ್ರಾಕ್ಷಿ, ಗೋಡಂಬಿ ಹಾಕಿಬಿಟ್ಟು ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ನನಗೆ ಸರ್ಪ್ರೈಸ್ ಆಯಿತು.
ಮುಂದೆ ಮಾತಾಡಕ್ಕೆ.
Thank you video ನೋಡಿದ್ದಕ್ಕೆ.